2024ರಲ್ಲಿ 6 ಕಾರ್ಮಿಕರು ಮತ್ತು ವೈದ್ಯನ ಹತ್ಯೆ ನಡೆಸಿದ್ದರು ಪಹಲ್ಗಾಮ್ ಉಗ್ರರು. ಝಡ್ಮೋರ್ ದಾಳಿಯಲ್ಲಿ ಭಾಗಿಯಾದವರೇ ಪಹಲ್ಗಾಮ್ ದಾಳಿ ನಡೆಸಿದ್ದಾರೆ. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ ಉಗ್ರರು 2024ರಲ್ಲಿ 6 ಕಾರ್ಮಿಕರು ಮತ್ತು ವೈದ್ಯರ ಹತ್ಯೆಗೆ ಕಾರಣವಾದವರು ಎಂದು ಮೂಲಗಳು ತಿಳಿಸಿವೆ. ಜಮ್ಮು ಕಾಶ್ಮೀರದ ಗಂಡರ್ಬಲ್ ಜಿಲ್ಲೆಯ ಸೋನಾಮಾರ್ಗ್ನ ಝಡ್ಮೋರ್ ಸುರಂಗ ಯೋಜನೆಯ ಬಳಿ ದಾಳಿ ನಡೆಸಿದ 6 ಕಾರ್ಮಿಕರು ಮತ್ತು ಒಬ್ಬ ವೈದ್ಯನ ಹತ್ಯೆಯನ್ನು ಇವರೇ ನಡೆಸಿದ್ದಾರೆ. ಈ ಎರಡೂ ದಾಳಿಗಳನ್ನು ಪಾಕಿಸ್ತಾನ ಮೂಲದ ಲಷ್ಕರ್-ಎ-ತೈಬಾ ಬೆಂಬಲಿತ ಭಯೋತ್ಪಾದಕ ಘಟಕವೇ ನಡೆಸಿದೆ ಎಂದು ತಿಳಿದುಬಂದಿದೆ. 2024ರ ದಾಳಿಯ ಭಯೋತ್ಪಾದಕರಲ್ಲಿ ಒಬ್ಬರಾದ ಜುನೈದ್ ಅಹಮದ್ ಅನ್ನು ಆ ವರ್ಷದ ಡಿಸೆಂಬರ್ನಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಕೊಲ್ಲಲಾಯಿತು. ತರುವಾಯ ಅದೇ ಗುಂಪಿಗೆ ಸೇರಿದ ಇನ್ನೂ ಇಬ್ಬರು ಕಾರ್ಯಕರ್ತರನ್ನು ಸಂಹರಿಸಲಾಗಿದೆ. ಪಹಲ್ಗಾಮ್ ಹತ್ಯೆಯಲ್ಲಿ ಭಾಗಿಯಾಗಿರುವ ಲಷ್ಕರ್ ಭಯೋತ್ಪಾದಕ ಹಾಶಿಮ್ ಮೂಸಾ ಅಲಿಯಾಸ್ ಸುಲೇಮಾನ್ ಸುರಂಗ ದಾಳಿಯಲ್ಲಿ ಪಾತ್ರವಹಿಸಿದ್ದಾರೆ ಎಂದು ಗುಪ್ತಚರ ಇಲಾಖೆ ಈಗ ದೃಢಪಡಿಸಿದೆ.